Darshan ಅಂದಿದ ತಕ್ಷಣನೇ ಕಾಂಟ್ರವರ್ಸಿ ಮಾಡಕ್ಕೆ, ಕಾಂಟ್ರವರ್ಸಿ ಅನ್ನೋದ್ಕಿಂತ ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಖ್ಯಾತೆ ಅಂತ, ಖ್ಯಾತೆ ತೆಗಿಯಕ್ಕೆ ಕೆಲವೊಬ್ರು ಉಟ್ಕೊಂಡ್ಬಿಟ್ಟಿದ್ದಾರೆ. ಯಾರ್ ಮಾತ್ ಕೇಳ್ಕೊಂಡು ಖ್ಯಾತೆ ತೆಗಿತಾರೋ ಇಲ್ಲ ಅವ್ರು ಏನ್ ದೆವ್ವ ಮೆಟ್ಕೊಂಡಿದ್ಯೋ ಗೊತ್ತಿಲ್ಲ. ಈ ಕಾಂಟ್ರವರ್ಸಿ ಮಾಡೋದು, ನಾಯಿದಾಯ್ತು, ಫಾರಂ ಹೌಸ್ದಾಯ್ತು, ಆಮೇಲೆ ಇನ್ನೊಂದೇನಾಯ್ತು, ಅವ್ರ ಮನೆ ಸಂಸಾರದ್ದಾಯ್ತು, ಹಿಂಗೆ ಉಸಾಬ್ರಿ ಇದೆಲ್ಲ ನೋಡ್ತಾ ಇದ್ರೆ ನನ್ಗೆ ಏನ್ ಅನ್ಸ್ತದೆ ಅಂದ್ರೆ, ಒಂದ್ ಕಾಲದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಕೊಟ್ಟಿದ್ದ ಕಾಟ, ಈ ಆಮೇಲೆ ಸ್ವಲ್ಪ ಆದ್ಮೇಲೆ ನಮ್ಮ ವಿನೋದ್ ರಾಜ್ ಅವರು ಕೊಟ್ಟಿದ್ದ ಕಾಟ, ಇವಾಗ ಕಾಣಿಸ್ತಾ ಇರೋದು ದರ್ಶನ್ ಅವ್ರು ಕೊಡ್ತಾ ಇರೋ ಕಾಟ. ಕಾಟೇರ ಅಂತ ಪಿಕ್ಚರ್ ತೆಗೆದ್ಮೇಲೂ ಕೊಡ್ತಾವ್ರೆ ಅವ್ರು ಕಾಟ. ಸೊ ಇವ್ರಿಗೇನ್ ಕಾದಿದೆ ಗೊತ್ತಿಲ್ಲ. ಇದೇ ನನಗೆ ಅನಿಸ್ತಾ ಇರೋಂಥದ್ದು. ಇದು ನನ್ನ ಫಸ್ಟ್ ರಿಯಾಕ್ಷನ್. ಒಬ್ಬ ವ್ಯಕ್ತಿ ಸಣ್ಣ ಕೆಲಸದಿಂದ, ನಾನು ಇನ್ನ ಕೇಳ್ಬೇಕಂದ್ರೆ ಕೆಲವೊಬ್ರಿಗೆ ಗೊತ್ತಿಲ್ದಿರೋ ಮಾತು ನಾನು ಹೇಳ್ತೀನಿ. ಶ್ರೀನಿವಾಸ್ ಮೂರ್ತಿ ಅಂತ ಒಬ್ರು ಪ್ರೊಡ್ಯೂಸರ್ ಇದ್ದಾರೆ, ಆಕ್ಟರ್ ಅಲ್ಲ, ಶ್ರೀನಿವಾಸ್ ಮೂರ್ತಿ ಅಂತ ಗಾಂಧಿನಗರದಲ್ಲಿ ಒಬ್ರು ಪ್ರೊಡ್ಯೂಸರ್ ಇದ್ದಾರೆ. ಅವರು ಮತ್ತು ಅವ್ರ ಸ್ನೇಹಿತರು ಇಬ್ರು, ಸುರೇಶ್ ಗೌಡ್ರು ಅಂತ ಇನ್ನೊಬ್ರು ಪಾರ್ಟ್ನರ್ಸ್, ಅವ್ರನ್ನ ಕೇಳಿ ಹೇಳ್ತಾರೆ ದರ್ಶನ್ ಅವ್ರು ಹೇಗೆ ಅಂತ ಹೇಳ್ಬಿಟ್ಟು. ಕರೆದ್ರೆ ಇವತ್ತಿಗೂ ಅವರು ಹೋಗಲ್ಲ ಅಂತ ಹೇಳಲ್ಲ. ಅವ್ರ ಆಫೀಸಲ್ಲಿ ಅವ್ರು ಪಟ್ಟಂತ ಕಷ್ಟ, ಅವ್ರು ಅವ್ರಿಗೆ ಬೈದಿ ಬುದ್ಧಿ ಹೇಳಿ ಕಳ್ಸಿದಂತ ಇದು, ನಿನಗೆ ಸಿನಿಮಾ ಬೇಡಪ್ಪ, ಆಗ್ ಬರಲ್ಲ, ನಿಮ್ ತಂದೆಯವರೆಲ್ಲ ಎಷ್ಟು ಕಷ್ಟಪಟ್ರು, ನೀವ್ ಯಾಕೆ ಕಷ್ಟಪಡ್ತೀರಾ ಅಂತ ಹೇಳಿ ಬಂದಿದ್ದು. ಅಂದ್ರೆ ಕಷ್ಟದಿಂದ ಬಂದಂತ ವ್ಯಕ್ತಿಗೆ ಇವತ್ತು ಇಷ್ಟಪಟ್ಟು ಇಷ್ಟಪಟ್ಟು ಕಲ್ಲು ಹೊಡಿತಾ ಇದ್ದಾರೆ. ಯಾಕೆ ಇದು? ಅದೇನೋ ಹೇಳ್ತಾರಲ್ಲ, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಒಂದ್ ಕಡೆ ಮಾತಾದ್ರೆ, ಇನ್ನೊಂದ್ ಕಡೆ ಬಡವ ಬಡವನ್ ತರನೇ ಇರ್ಬೇಕು, ಶೋಷಿತ ವರ್ಗದವನು ಶೋಷಿತವಾಗೇ ಇರ್ಬೇಕು, ಕೆಳಗಡೆ ಇರೋನ್ ಕೆಳಗಡೆನೇ ಇರ್ಬೇಕು ಅನ್ನೋದು ಒಂದು ಗುಂಪು ಕೈವಾಡ ಇದೆ. ಆ ಗುಂಪಿಗೂ ಗೊತ್ತಿಲ್ಲ, ಒಂದ್ ಗಾದೆ ಇದೆ, ಒಂದ್ ಹಾಡೇ ಇದೆ, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದ್ರೂ ಬಲ್ಲಿರಾ ಬಲ್ಲಿರಾ ಅಂತ ಹೇಳ್ಬಿಟ್ಟು. ಅಂದ್ರೆ ಪ್ರತಿಯೊಬ್ರು ಕೂಡ ಕೆಳಗಿಂದಾನೇ ಬಂದಿರೋದು, ಪ್ರತಿಯೊಬ್ರು ಕೂಡ ತನ್ನ ತಾಯಿ ಹೊಟ್ಟೆಯಿಂದಾನೇ ಬಂದಿರೋದು. ತಾಯಿ ಹೊಟ್ಟೆಯಿಂದ ಬಂದಿರೋದನ್ನ ಮರ್ತ್ಬಿಟ್ಟು ಇವರು ಇನ್ನೊಬ್ರು ತಾಯಿ ಬಗ್ಗೆ ಮಾತಾಡೋದು, ಇನ್ನೊಬ್ರು ಒಂದು ನಡೆ ನುಡಿ ಬಗ್ಗೆ ಮಾತಾಡೋದೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಅದು ಏ, ನಮ್ಗಂತೂ ಎಕ್ಸಾಕ್ಟ್ ಆಗಿ ಗೊತ್ತಾಗ್ತಾ ಇಲ್ಲ. ಬಟ್ ಇದ್ರಲ್ಲಿ ಏನೋ ಒಂದು ಕೈವಾಡ ಇದೆ. ಆ, ಏನು ಈಗಿನ ಕಾಲದ ಕುಬೇರ ಅಂತ ಏನ್ ಹೇಳ್ತಾರೆ ರಾಕ್ಲೈನ್ ವೆಂಕಟೇಶ್ ಅವರು, ಅವ್ರನ್ನೇ ಕರ್ಸಿ ಸ್ಟೇಷನ್ ಹತ್ರ ಅವ್ರ ಜೊತೆಲಿರೋಂಥ ಎಲ್ಲಾ ಹೀರೋಗಳು, ಹೀರೋಗಳು ಗ್ಯಾಂಗ್ ಗ್ಯಾಂಗ್ನೆ, ಏನ್ ಅಂತ ಇಂಥ ಹೀರೋಗಳಲ್ಲ ಅವರು. ಒಬ್ರು ಮಾಜಿ ಮಂತ್ರಿಯ ಮಗ ಮತ್ತೆ ಪ್ರೆಸೆಂಟ್ ಮೆಂಬರ್ ಆಫ್ ಪಾರ್ಲಿಮೆಂಟ್, ತಾಯಿ ಅಂತ ಕರಿತೀನಿ ನಾನು ಅವ್ರನ್ನ, ಸುಮಲತಾ ಅಮ್ಮ ಅವರು, ಅವ್ರ ಮಗ ಯುವ ರೆಬಲ್ ಸ್ಟಾರ್, ಅವ್ರನ್ನ ಕರ್ಸ್ತಿದ್ದಾರೆ ಸ್ಟೇ ಸ್ಟೇಷನ್ಗೆ. ದೊಡ್ಡ ದೊಡ್ಡ ನಟರನ್ನ ಹೇಳ್ತಾ ಹೋದ್ರೆ ಪಟ್ಟಿ ದೊಡ್ಡದೇ ಇದೆ. ಇದೇ ತರ ಆದ್ರೆ ಇವ್ರು ನಿಜವಾಗ್ಲೂ ಇವ್ರು ಬೇರೆ ಮಿನಿಸ್ಟರ್ ಮಕ್ಳುಗಳು, ಎಂ ಎಲ್ ಎ ಮಕ್ಳುಗಳು, ಇವತ್ತೆಲ್ಲ ನಿಮ್ಗೆ ಗೊತ್ತಿದೆ, ಜನರು ಜನರೇನು ಅಮಾಯಕರಲ್ಲ, ಬುದ್ಧಿ ಇರೋಂಥವ್ರೆ ಜನರು. ಇವತ್ತು ಎಷ್ಟು ಜನರದ್ದು ಬಾರ್ ಇದೆ, ಎಷ್ಟು ಜನದ ರೆಸ್ಟೋರೆಂಟ್ ಇದೆ, ಎಷ್ಟು ಜನದ ಪಬ್ ಇದೆ, ಎಷ್ಟು ಜನ ಎಲ್ಲೋಗ್ ಕುಡಿತಾರೆ, ಎಲ್ಲೋಗ್ ಮಲಗ್ತಾರೆ, ಯಾರ ಜೊತೆ ಮಲಗ್ತಾರೆ, ಎಲ್ಲಿ ಎದ್ದೊಳ್ತಾರೆ, ಏನ್ ಮಾಡ್ತಾರೆ, ಎಲ್ಲಾನು ಎಲ್ಲರಿಗೂ ಗೊತ್ತು. ಹಂಗಂದ್ರೆ ನಾನು ಹೇಳ್ತಾ ಇರೋದೇನೋ, ತಪ್ಪು ಮಾಡ್ದವ್ರಿಗೆ ಬಿಟ್ಬಿಡಿ, ಇವ್ರಿಗೊಂದು ಬಿಟ್ಬಿಡಿ, ಅವ್ರನ್ನ ಹಿಡ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇರೋದು. ಕಾನೂನು ಅಂದ್ಮೇಲೆ ಎಲ್ರಿಗೂ ಒಂದೇ ಇರ್ಬೇಕು. ಯಾಕೆ ಒಂದೇ ಇಲ್ಲ? ಕಂಪ್ಲೇಂಟ್ ಕೊಟ್ಟಿಲ್ಲ, ನಾವು ಸುಮೋಟೋ ತಗೊಂಡ್ವಿ ಅಂತ ಹೇಳ್ತಾರೆ. ಸುಮೋಟೋ ತಗೊಂಡ್ವಿ ಅಂತ ಹೇಳಿದ್ರೆ ಅವ್ರ ಪ್ರಕಾರ ಅದ್ರಲ್ಲಿ ಅವ್ರು ಹಾಕಿರೋ ಸೆಕ್ಷನ್ ಪ್ರಕಾರ ಏನ್ ಹೇಳುತ್ತಂದ್ರೆ, ಅದ್ರ ಅಧಿಕಾರ ಏನ್ ಹೇಳುತ್ತಂದ್ರೆ, ನಾವು ಮುಂಚೆನೆ ಹೋಗಿ ನೋಡಿ ಈ ತರ ಏನೋ ಅವ್ಯವಹಾರ ನಡೀತಾ ಇರೋದು ಅಥವಾ ಇಲ್ಲಿಗಲ್ ಆಕ್ಟಿವಿಟಿ ತರ ಇರೋಂಥದ್ದು ಅಥವಾ ಏನೋ ತಪ್ಪು ನಡೀತಾ ಇದೆ, ಕಾನೂನು ವಿರುದ್ಧವಾಗಿ ನಡೀತಾ ಇದೆ ಅನ್ನೋ ತರ ನಮಗೆ ಗೊತ್ತಾಗಿ ನಾವು ಅದನ್ನ ಬಂದು ಎನ್ಕ್ವೈರಿ ಮಾಡಿ ಅದಕ್ಕೆ ಬೇಕಾಗಿರೋಂಥ ಸಾಕ್ಷಿ ತಗೊಂಡು, ಅಂದ್ರೆ ಕಂಪ್ಯೂಟರ್ ಬಿಲ್ ಎಲ್ಲ ತಗೊಂಡು ಎಲ್ಲ ಮಾಡಿದ್ದೀವಿ ಅಂತ ಹೇಳ್ತಾರೆ. ಮತ್ತೆ ತಿರ್ಗಾ C C T V footage ಕೇಳ್ತಾರೆ, ಇನ್ನೊಂದು ಕೇಳ್ತಾರೆ, ಇನ್ನೊಂದು ಮಾಡ್ತಾರೆ. ಯಾಕೆ ಈ ತರ ಮಾಡ್ತಾರೆ? ಮತ್ತೆ ಇವ್ರನ್ನ ಪುಸುಕ್ ಪುಸುಕ್ ಅಂತ ನೋಡಿ, ಎಫ್ ಐ ಆರ್ ಹಾಕಿದ ತಕ್ಷಣ, ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಅಥವಾ ಎಫ್ ಐ ಆರ್ ಹಾಕಿದ ತಕ್ಷಣ ಬರಲೇಬೇಕು ಅನ್ನೋದಿಲ್ಲ. ಕೌಂಟರ್ ಕಂಪ್ಲೇಂಟ್ ಅನ್ನೋದೊಂದು ಅವಕಾಶ ಇದೆ. ಆದ್ರೂ ಇವರು ಬರ್ತಾರೆ. ಅಧಿಕಾರಿಗೆ ಅಧಿಕಾರಕ್ಕೆ ಅಧಿಕಾರಿಗೆ ಅನ್ನೋದ್ಕಿಂತ ಅಧಿಕಾರಿಗಿರೋಂಥ ಅಧಿಕಾರಕ್ಕೆ ಕಾನೂನಿಗೆ ಬೆಲೆ ಕೊಟ್ಟು ಇವ್ರು ಬರ್ತಾರೆ ಅಂದ್ರೆ ಅದನ್ನ ದುರುಪಯೋಗ ಆಗ್ಬಾರ್ದು. ಯಾಕೆ ದುರುಪಯೋಗ ಮಾಡ್ತಾ ಇದ್ದಾರೆ, ಯಾರು ಹೇಳ್ಕೊಟ್ಟಿರೋದು ಅಂತ ಇವ್ರದ್ದು ಅನುಮಾನ. ಎಂಪೈರ್ ಹೋಟ್ಲ್ ಬಗ್ಗೆ ಈಗ ಆಲ್ರೆಡಿ ಎಷ್ಟೋ ಜನ ಮಾತಾಡಿದ್ದಾರೆ. ಎಂಪೈರ್ ಮಾತ್ರ ಅಲ್ಲ, ಇಂಪೀರಿಯಲ್ ಹೋಟ್ಲ್ ಇರ್ಬೋದು, ಶಿವಾಜಿನಗರ ಇರುವಂತ ಸವೇರಾ ಟೀ ಇರ್ಬೋದು, ಅಥವಾ ಹಮ್ಜಾ ಹೋಟ್ಲ್ ಅಂತ ಇದೆ ಇನ್ನೊಂದು ಅಲ್ಲೇ ಚಾಂದ್ನಿ ಚೌಕ್ ಹತ್ರ. ಅವೆಲ್ಲ ದಯವಿಟ್ಟು ಹೋಗಿ ನೋಡಿ. ನಾನು ಹೇಳ್ತೀನಿ ಈ ಮೂಲಕ ಅಭಿಮಾನಿಗಳಿಗೆ, ಕನ್ನಡ ಕಲಾಭಿಮಾನಿಗಳಿಗೆ, ಕನ್ನಡದ ಮಕ್ಕಳಿಗೆ, ಸರಸ್ವತಿ ಪುತ್ರರಿಗೆ, ಆ ಕನ್ನಡ ಕುಲಕೋಟಿ ಸರ್ವ ಜನಾಂಗಕ್ಕೂ ನಾನು ಕೇಳೋಂಥದ್ದು ಇಷ್ಟೇ. ನೀವೆಲ್ಲ ಹೋಗಿ ಅವಕಾಶ ಇದ್ದಾಗ ಯಾರಿಗಾಗುತ್ತೋ ಅವರು ದಯವಿಟ್ಟು ಸ್ಟಿಂಗ್ ಆಪ್ರೇಷನ್ ತರ ಮಾಡಿ. ಮೊಬೈಲ್ ಇರುತ್ತೆ, ಹೋಗಿ ಬಿಲ್ ತಗೊಳ್ಳಿ, ಕಲೆಕ್ಟ್ ಮಾಡಿ. ಬರೀ ಇದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮಾತ್ರ ಅಲ್ಲ, ಇದು ಬರೀ ರಾಜಾಜಿನಗರ, ಡಾಕ್ಟರ್ ರಾಜ್ಕುಮಾರ್ ರೋಡು ಆ ಕಡೆ ಜೆಟ್ಲಾಗಲ್ಲಿ ಮಾತ್ರ ಅಂತಲ್ಲ. ಯು ಬಿ ಸಿಟಿಗೆ ಹೋಗಿ, ಅಕ್ಕಪಕ್ಕ ಹೋಗಿ, ಕೋರ್ಮಂಗ್ಲಾಗ್ ಹೋಗಿ, ಕಮ್ಮನಹಳ್ಳಿಗೆ ಹೋಗಿ, ಕಲ್ಯಾಣ್ ನಗರ್ ಹೋಗಿ, ನೆಲಮಂಗ್ಲ ಸೈಡ್ ಹೋಗಿ, ಡಾಬಾಗಳ್ಗೆ ಹೋಗಿ, ಯಾರ ಹತ್ರ ಲೈಸೆನ್ಸ್ ಇದೆ, ಯಾರ ಹತ್ರ ಲೈಸೆನ್ಸ್ ಇಲ್ಲ, ಯಾರು ಇ ಎಸ್ ಐ ಮಾಡಿಸ್ತಾ ಇದ್ದಾರೆ, ಯಾರು ಪಿ ಎಫ್ ಕೊಡ್ತಾ ಇದ್ದಾರೆ, ಲೇಬರ್ ಲಾ ಯಾರು ಫಾಲೋ ಮಾಡ್ತಾ ಇದ್ದಾರೆ, ಯಾರು ಸ್ಟ್ರಿಕ್ಟ್ ಆಗಿ ಗೈಡ್ಲೈನ್ಸ್ ಬಳಸ್ತಾ ಇದ್ದಾರೆ, ನೀಟ್ನೆಸ್ ಇದೆ ಎಲ್ಲ ನೋಡಿ. ಇರೋ ಬರೋ ಎಕ್ಸೈಸ್ದು ಅದು ಇದೆಲ್ಲ ಸೆಕ್ಷನ್ ಹಾಕಿದಿರಲ್ಲ, ಹಂಗೆ ಬಿ ಬಿ ಎಂ ಪಿ ಅವ್ರನ್ನ ಕರ್ಕೊಂಡೋಗಿ ಎಲ್ಲ ಮಾಡಿ. ಅಧಿಕಾರಿಗಳು ಮಾಡ್ತಾ ಇಲ್ವಲ್ಲ, ಅಧಿಕಾರಿಗಳು ಮಾಡೋ ಕೆಲಸ ನಾವೇ ಜನರೇ ಮಾಡ್ಬೇಕು, ಅಭಿಮಾನಿಗಳೇ ಮಾಡ್ಬೇಕು. ಇವ್ರು ಯಾರೆಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಏನಿದ್ದಾರೆ, ಇವರೆಲ್ಲ ಇವತ್ತು ನಮ್ಮ ಸರ್ವೆಂಟ್ಸ್ ಅವರು, ನಮ್ಮ ಕೆಲಸದವರು. ಪ್ರಜಾಪ್ರಭುತ್ವದಲ್ಲಿ ಅವರು ನಮ್ಮ ಕೆಲಸದವರು. ಇವನ್ ಒಂದ್ ಎಮ್ ಎಲ್ ಎ ಕೂಡ ಅಷ್ಟೇ, ಒಂದ್ ಚೀಫ್ ಮಿನಿಸ್ಟರ್ ಅಷ್ಟೇ. ಇವತ್ತು ಎದ್ರುಕೊಂಡು ಅಣ್ಣ ಬಂದ್ರೆ ಅಣ್ಣ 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 ಅಂದ್ಬಿಟ್ಟು ಎಮ್ ಎಲ್ ಎ ಬಂದ್ರೆ ಓಡೋಗ್ಬಿಡ್ತಾರೆ, ಒಬ್ಬ ಮಿನಿಸ್ಟರ್ ಬಂದ್ರೆ ಓಡೋಗ್ಬಿಡ್ತಾರೆ. ಯಾಕೆ ಓಡೋಗ್ತೀರಾ? ನೀವು ಓಡಬಾರ್ದು, ನಿಮ್ಮನ್ನ ನೋಡಿ ಅವ್ರು ಓಡೋಗ್ಬೇಕು. ರೋಡ್ ಕಿತ್ತಾಗಿದೆ, ಮನೆ ಕಿತ್ತಾಗಿದೆ, ಮನೆ ಕಟ್ಸ್ಕೊಡ್ತಾ ಇಲ್ಲ, ಕಾನೂನು ಅವ್ಯವಹಾರ ನಡೀತಾ ಇದೆ, ಡ್ರಗ್ಸ್ ಮಾರ್ತಾವ್ರೆ, ಗಾಂಜಾ ಮಾರ್ತಾವ್ರೆ, ವೇಶ್ಯಾವಾಟಿಕೆ ಮಾಡ್ತಾವ್ರೆ, ಸೂಳೆಗಾರಿಕೆ ಮಾಡ್ತಾ ಇದ್ದಾರೆ, ಇನ್ನೊಂದು ಬೇರೆ ಬೇರೆ ಎಲ್ಲ ಅಸಹ್ಯ ಅಸಹ್ಯ ಪದಗಳು ಹೇಳಕ್ಕೆ ಅಸಹ್ಯ ಆಗುತ್ತೆ ತಲೆಗೇನೆ, ಅಂತ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಇದನ್ನ ಕೇಳಕ್ಕೆ ನ್ಯಾಯ ಎಲ್ಲಿದೆ? ನ್ಯಾಯ ದೇವತೆಗೆ ಬ ಕಣ್ಣಿಗೆ ಬಟ್ಟೆ ಯಾಕೆ ಕಟ್ಟಿದ್ದೀರಾ ತಗಡಿ ಕೊಟ್ಬಿಟ್ಟು? ಇದನ್ನ ಕೇಳಕ್ಕೆ ಯಾರು ಇದ್ದಾರೆ, ಯಾರಿಲ್ಲ ಅಲ್ವಾ? ಸೊ ಆಗಿರ್ಬೇಕಾದ್ರೆ ನೀವೇ ಸ್ಟಿಂಗ್ ಆಪರೇಷನ್ ಮಾಡಿ ತಗೊಳ್ಳಿ, ಇಟ್ಕೊಳ್ಳಿ. ಅದಕ್ಕೆ ಮುಂಚೆ ಹೇಳೋದು, Right to Information Act two thousand five ಅಡಿನಲ್ಲಿ section six class one ಮತ್ತು ಸೆಕ್ಷನ್ ಸಿಕ್ಸ್ ಕ್ಲಾಸ್ ತ್ರೀನಲ್ಲಿ ಅರ್ಜಿ ಸಲ್ಲಿಸಿ, ಏನು ಖರ್ಚಾಗಲ್ಲ. ನೀವು ಸ್ಟಿಂಗ್ ಆಪರೇಷನ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಆರ್ ಟಿ ಅರ್ಜಿ ಹಾಕಿ, ಹತ್ತು ರೂಪಾಯಿ ಪೋಸ್ಟಲ್ ಆರ್ಡ್ರು, ಒಂದು ರೂಪಾಯಿ ಕಮಿಷನ್, ಎರಡು ಸೇರಿ ಹನ್ನೊಂದು ರೂಪಾಯಿ ಪೋಸ್ಟ್ ಆಫೀಸಲ್ಲಿ ಸಿಗುತ್ತೆ. ಇಲ್ಲ ಆನ್ಲೈನು ಮಾಡ್ಬೋದು ಕೆಲವೊಂದಕ್ಕೆ. ಇದನ್ನ ತಗೊಂಡು ಮತ್ತೆ ನೀವು ಒಂದು ಅರ್ಜಿ ಒಂದು ರೂಪಾಯಿ ಜೆರಾಕ್ಸ್ ಅಷ್ಟೇ, ಒಂದು ರೂಪಾಯಿ ಜೆರಾಕ್ಸ್ ಹಾಕ್ಬಿಟ್ಟು ಅದನ್ನ ತಗೊಂಡು ನೀವು ಆ ಸಂಬಂಧಪಟ್ಟ ಪೊಲೀಸು ಚೀಫ್ ಯಾರು ಇರ್ತಾರೆ, ಆ ಮಹಾನಿರ್ದೇಶಕರು, ಅವ್ರ ಮೇಲೆ ಅರ್ಜಿ ಹಾಕಿ. ಎಂಟೈರ್ ಕರ್ನಾಟಕ ಕೇಳಿ ಮಾಹಿತಿ, ಒಬ್ಬರೇ ಮಾಹಿತಿ ಕೇಳಕ್ಕಾಗಲ್ಲ. ಇವಾಗ ಲಿಮಿಟೇಷನ್ಸ್ ಮಾಡ್ಬಿಟ್ಟಿದ್ದಾರೆ ಆರ್ ಟಿ ಐನಲ್ಲಿ, ಒಂದೇ ಅರ್ಜಿನಲ್ಲಿ ಎಲ್ಲ ಇರೋ ಬರೋದೆಲ್ಲ ಕೇಳಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಸೇರ್ಬೇಕು, ಆರ್ ಟಿ ಐ ಅರ್ಜಿಗಳ ಸುರಿಮಾಲೆ ಸುರಿಬೇಕು. ಪ್ರತಿಯೊಂದು ಸ್ಟೇಷನ್ನಲ್ಲಿ, ಪ್ರತಿಯೊಂದು ಕಚೇರಿಯಲ್ಲಿ A C P, D C P, S P, home minister ಕಚೇರಿ, ವಿಧಾನಸೌಧ ಅರ್ಜಿಗಳು ತುಂಬಬೇಕು. ಇರಿಟೇಟ್ ಆಗ್ಬೇಕು ಅವ್ರಿಗೆ, ಏನಯ್ಯ ಮಾಡಿದ್ರಿ ನಾವು, ಯಾರನ್ನಯ್ಯ ಮುಟ್ಟಿದ್ವಿ ನಾವು, ಏನಯ್ಯ ಮಾಡಿದ್ರಿ ಅಂತ. ನಾನು ಹೊಡೀರಿ ಅಂತ ಹೇಳ್ತಾ ಇಲ್ಲ, ಬಡೀರಿ ಅಂತ ಹೇಳ್ತಾ ಇಲ್ಲ, ಬೈರಿ ಅಂತ ಹೇಳ್ತಾ ಇಲ್ಲ, ಕೂಗಾಡಿ ಅಂತ ಹೇಳ್ತಾ ಇಲ್ಲ, ರಸ್ತೆ ತಡೆ ಮಾಡಿ ಅಂತ ಹೇಳ್ತಾ ಇಲ್ಲ. ಏನು ಮಾಡಬೇಡಿ, ಕಾನೂನು ವಿರುದ್ಧವಾಗಿ ಏನು ಮಾಡಬೇಡಿ. ಕಾನೂನು ಕಾಕಿಗೆ ಗೌರವ, ಅಧಿಕಾರಿಗಳಿಗೆ ಗೌರವ. ಗೌರವ ಅಂದ್ಮೇಲೆ ಪೆನ್ನನ್ನ ಪೆನ್ನಿಂದಾನೇ ಹೊಡಿಬೇಕು, ಬುದ್ಧಿನ ಬುದ್ಧಿಯಿಂದಾನೇ ಹೊಡಿಬೇಕು. ಬುದ್ಧಿ ಇಲ್ದಿದ್ದವ್ರಿಗೆ ಬುದ್ಧಿ ಹೇಳ್ಕೊಟ್ಟೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ಅಂದ್ರೆ ಇಷ್ಟೊತ್ತೆಲ್ಲ ಕತೆ ಕೇಳಿದ್ರಿ, ಕಡೆಯದಾಗಿ ನಾನು ಹೇಳೋದಿಷ್ಟೇ, ಪ್ರತಿಯೊಬ್ಬ ಮನುಷ್ಯನು ಕಾನೂನಿನ ಅರಿವು ಮೂಡಿಸ್ಕೋಬೇಕು. Baba Saheb doctor B R Ambedkar ಹೇಳಿರೋಂಥದ್ದು ಶಿಕ್ಷಣ, ಸಂಘಟನೆ, ಹೋರಾಟ, ಇದನ್ನ ಮಾಡಬೇಕು, ಇದನ್ನ ಅರ್ಥ ಮಾಡ್ಕೋಬೇಕು. ಗಲಾಟೆ ಲಟಾಪಟಿ ಮಾಡಬಾರ್ದು. ಯಾವುದೇ ವ್ಯಕ್ತಿಗೆ ಎಲ್ಲೇ ಅನ್ಯಾಯ ನಡೆದ್ರು, ಎಲ್ಲೇ ಅಕ್ರಮ ನಡೆದ್ರು, ನಮ್ಮೂರಾಗ್ಲಿ ನಮ್ಮೂರ್ ಆಗ್ದಿರ ಹೋಗ್ಲಿ, ಎಲ್ಲವೂ ಕೂಡ ನಮ್ಮದೇ, ಎಲ್ಲರೂ ಕೂಡ ನಮ್ಮವರೇ ಅನ್ನೋ ಭಾವನೆಯಲ್ಲಿ ನಾವೆಲ್ಲರೂ ಕೂಡ ದೇಶನ ಕಟ್ಟಬೇಕು. ಕಲಾವಿದ್ರನ್ನ ಮಾತ್ರ ಅಂತಲ್ಲ, ಎಲ್ಲರನ್ನೂ ರಕ್ಷಣೆ ಮಾಡೋದು ನಮ್ಮೆಲ್ಲರ ಹೊಣೆ. ಹಾಗಾಗಿ ಎಲ್ಲರೂ ಕಾನೂನಿಗಾಗಿ ಹೋರಾಟ ಮಾಡೋಣ, ಕಾನೂನು ಪ್ರಕಾರವಾಗಿ ಪ್ರತಿಯೊಬ್ಬರಿಗೂ ಬುದ್ಧಿ ಕಲ್ಸೋಣ. ಕಾನೂನು ಪ್ರಕಾರವಾಗಿ ನಾವು ಯಾರಿಗೂ ಭಯ ಪಡೋದು ಬೇಡ. ಕಾನೂನು ನಮ್ಮದು, ಸರ್ಕಾರ ನಮ್ಮದು, ದೇಶ ನಮ್ಮದು, ಪ್ರಪಂಚ ನಮ್ಮದು. ನಮ್ಮದು ಅನ್ನೋ ಭಾವನೆ ಇರಲಿ, ನಾವೆಲ್ಲ ಒಂದು ಅನ್ನೋ ಭಾವನೆ ಇರಲಿ. ನಾವೆಲ್ಲ ಮುಂದೆ ಬಂದು ಮುಂದೆ ಬರೋದಕ್ಕೆ, ಉದ್ಧಾರ ಆಗೋದಕ್ಕೆ ಹೋರಾಟ ಮಾಡಬೇಕು. ಇವತ್ತು ಮೇಡಮ್ ಮೇರಿ ಶೈಲಜಾ ಅವರು ಏನಿದ್ದಾರೆ ಅಂಥವ್ರು, ಅಂಥವ್ರು ಅಲ್ದಿರ ಇತರರು ಏನೇನಿದ್ದಾರೆ, ಎಲ್ಲೆಲ್ಲಿ ಏನೇನ್ ನಡೀತಾ ಇದೆ ಅಕ್ರಮ, ಅನೀತಿ, ಯಾರಿಗ್ ನೋಟಿಸ್ ಕೊಟ್ಟಿದ್ದಾರೆ, ಯಾರಿಗ್ ನೋಟಿಸ್ ಕೊಟ್ಟಿಲ್ಲ, ಯಾರ ಮೇಲೆ ಕೇಸ್ ಹಾಕಿದ್ದಾರೆ, ಯಾರ ಮೇಲೆ ಕೇಸ್ ಹಾಕಿಲ್ಲ, ಯಾರನ್ನ ಕರೆದು ಸ್ಟೇಷನ್ ವಿಚಾರಣೆ ಮಾಡಿದ್ದಾರೆ, ಯಾರಿಗ್ ಬಿಟ್ಬಿಟ್ಟಿದ್ದಾರೆ, ಉಪೇಂದ್ರ ಅವ್ರಿಗೊಂದ್ ನ್ಯಾಯ, ದರ್ಶನ್ ಅವ್ರಿಗೊಂದ್ ನ್ಯಾಯ, ಶಿವರಾಜ್ ಕುಮಾರ್ ಅವ್ರಿಗೊಂದ್ ನ್ಯಾಯ, ಆ ಇನ್ನೊಬ್ರಿಗೊಂದ್ ನ್ಯಾಯ ಇನ್ನೊಬ್ರಿಗೊಂದ್ ನ್ಯಾಯ ಎಲ್ಲ ಮಾಡ್ತಾರಲ್ಲ, ಇದರಲ್ಲಿ ಎಷ್ಟು ನ್ಯಾಯ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಅನ್ನೋದು ಆರ್ ಟಿ I ಅರ್ಜಿ ಮೂಲಕ ಗೊತ್ತಾಗುತ್ತೆ. ನಿಮ್ಗೇನ್ ಮಾಹಿತಿ ಕೇಳ್ಬೇಕು ಅನ್ಸುತ್ತೋ ಕೂಲಂಕುಷವಾಗಿ ಕೇಳಿ. ಅರ್ಥ ಆಗಿಲ್ಲ ಅಂತಂದ್ರೆ ನಾನು ಇದರಲ್ಲಿ ಒಂದು ಕಾಮೆಂಟ್ ಮಾಡ್ತೀನಿ, ಆರ್ ಟಿ I ಅರ್ಜಿ ಹಾಕಿರ್ತೀನಿ, ಗ- ಒಂದು ಸ್ಯಾಂಪಲ್ ಹಾಕ್ತೀನಿ, ಅದನ್ನ ತಗೊಳ್ಳಿ. ನನ್ನ ನಂಬರ್ ಕೂಡ ಸಿಗುತ್ತೆ, ಗೂಗಲ್ ಮಾಡ್ಕೊಳ್ಳಿ, ನನಗೆ ಮಾತಾಡಿ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾನು ನಿಮ್ಗೆ ರೆಡಿ, ನಿಮ್ ಜೊತೆ ಇರೋದಕ್ಕೆ. ಎಲ್ಲೇ ಅನ್ಯಾಯ ನಡೆದ್ರು, ಎಲ್ಲೇ ಅಕ್ರಮ ನಡೆದ್ರು, ಪ್ರಪಂಚದ ಯಾವುದೇ ಮೂಲೆನಲ್ಲೂ ನಾವೆಲ್ಲ ಇರೋಣ ಅಂತ ಹೇಳ್ತಾ, ಏನು ಇಂಥವ್ರಿಗೆ ಪಾಠ ಕಲಿಸ್ಬೇಕು ಅಂತ ಹೇಳ್ತಾ, ನ್ಯಾಯಕ್ಕೆ ನ್ಯಾಯದಿಂದನೇ ಗೆಲ್ಬೇಕು ಅಂತ ಹೇಳ್ತಾ, ನಾನು ಎಲ್ಲ ಕನ್ನಡ ಕುಲಕೋಟಿಗಳಿಗೆ, ಎಲ್ಲ ಅಭಿಮಾನಿಗಳಿಗೆ, ಸರಸ್ವತಿ ಪುತ್ರರಿಗೆ ವಂದಿಸುತ್ತಾ ಆ, ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭುವನೇಶ್ವರಿ.